ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ, ನಾವೆಷ್ಟೋ ಸತಿ ಒಂದು ಮದುವೆ ಆಗಿರ್ತೀವಿ, ಅಥವಾ ಒಂದು ಫ್ರೆಂಡ್ಶಿಪ್ ಮಾಡಿರ್ತೀವಿ, ಅಥವಾ ಯಾವುದೋ ಒಂದು ಸಂಬಂಧ ಇರುತ್ತೆ ನಮ್ಮ ಲೈಫಲ್ಲಿ. ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ದಿನ ಅವ್ರ ಜೊತೆ ಇರೋದು ಈ ಬಿಸಿ ಬಿಸಿ ಕೆಂಡದ ಮೇಲೆ ನಡ್ದಂಗಿರುತ್ತೆ ಅಂತ ಹೇಳಿದ್ರೆ, ಯಾಕಪ್ಪ ನನ್ಗೆ ಏನ್ ಕರ್ಮ ಮಾಡಿದೆ ಈ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದ್ರು, ಇದರಿಂದ ಆಚೆ ಬಿಡ್ಸ್ಕೊಳಕ್ಕೂ ಆಗ್ತಿಲ್ಲ, ಇವ್ರ ಜೊತೆ ಇರಕ್ಕೂ ಆಗ್ತಾ ಇಲ್ಲ, ಏನ್ ಕರ್ಮ ಮಾರಾಯ ಅಂತಂತ ಹೇಳಿ ಎಷ್ಟೋ ಸತಿ ನಾವು ಪರಿತಪ್ಸಿರ್ತೀವಿ. ಇಂಥ ಸಂಬಂಧಗಳನ್ನ ಏನಂತಾರೆ ಗೊತ್ತಾ? ಇದನ್ನ ನಾವು ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಕರಿತೀವಿ. ಏನ್ ಈ ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಹೇಳಿದ್ರೆ, ನೋಡಿ, ಪ್ರತಿಯೊಬ್ರು ನಿಮ್ಮ ಜೀವನದಲ್ಲಿ ಬರೋದು ಯಾವ್ದಾದ್ರೂ ಒಂದು ಕಾರಣಕ್ಕೆ ಅಂತ ಹೇಳಿದ್ರೆ, ಏನೋ ಒಂದು ನಾವು ಇವತ್ತು ಈ ಕಾಸ್ಟ್ಯೂಮ್ ಅನ್ನ ನಾನು ಹಾಕಿದ್ದೀನಿ ಅಂತ ಹೇಳಿದ್ರೆ ನನ್ನ ದೇಹ, ಆದ್ರೆ ನನ್ನ ಸೋಲು ಎಷ್ಟೋ ಜನ್ಮವನ್ನ ತಾಳಿ ಬಂದಿರುತ್ತೆ. ಹಾಗೆ ಯಾವುದೋ ಒಂದು ಜನ್ಮದ ಋಣಾನುಬಂಧ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರಲ್ವಾ, ಎಲ್ಲ ಈ ನಾವು ಯಾರನ್ನ ಮದ್ವೆ ಆಗ್ಬೇಕು, ಯಾವ ಊರಲ್ಲಿ ಇರ್ಬೇಕು, ಎಲ್ಲವೂ ಕೂಡ ಋಣ ಅಂತೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಒಂದು ಪ್ರಾಣಿ ಕೂಡ ಬಂದ್ರು ಕೂಡ ಅದು ಕೂಡ ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಕರೀತಾರೆ. ಮತ್ತೆ ಸೋಲ್ಮೇಟ್ ಅಂತ ಹೇಳಿದ್ರೆ, ನೀವು ನೋಡಿರ್ಬೋದು, ಕೆಲವು ಸತಿ ಗಂಡ ಹೆಂಡತಿ ನೋಡೋದಿಕ್ಕೆ ಒಂದೇ ತರ ಇರ್ತಾರೆ, ತುಂಬಾ ಸಂತೋಷವಾಗಿರ್ತಾರೆ, ಖುಷಿಯಾಗಿರ್ತಾರೆ. ಕೆಲವು ಫ್ರೆಂಡ್ಸ್ಗಳಿರ್ತಾರೆ, ಎಷ್ಟು ಆನಂದವಾಗಿರ್ತಾರೆ, ಖುಷಿಯಾಗಿರ್ತಾರೆ. ಪ್ರಾಣಿ ಆಗಿರ್ಬೋದು, ಎಷ್ಟೋ ಸತಿ ಅದಕ್ಕೆ ಮಾತು ಬರದೇ ಇದ್ರು ಕೂಡ ನಿಮ್ ಜೊತೆ ಒಂದು ಅತ್ಯಂತ ಅಮೂಲ್ಯವಾದ ಒಂದು ಕನೆಕ್ಷನ್ ಇರುತ್ತೆ. ಇಂತಹ ಕನೆಕ್ಷನ್ ಅನ್ನ ನಾವು ಸೋಲ್ಮೇಟ್ ಅಂತ ಕರಿತೀವಿ. ಆದ್ರೆ ಇವತ್ತು ಕಾರ್ಮಿಕ್ ರಿಲೇಶನ್ಶಿಪ್ಗೂ ಸೋಲ್ಮೇಟ್ಗೂ ಹೇಗೆ ವ್ಯತ್ಯಾಸ, ಹಾಗೂ ಇಂತಹ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಇಂದ ಆಚೆ ಹೇಗೆ ಬರೋದು, ಆ ರಿಲೇಶನ್ಶಿಪ್ ಅನ್ನ ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ. ಇವತ್ತು ಒಂದು ನಿಜವನ್ನ ಹೇಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಸಂಬಂಧದಲ್ಲಿರ್ಲಿ, ಕೆಲವು ಸತಿ ನನಗೆ ಎಷ್ಟರ ಮಟ್ಟಿಗೆ ಆ ವ್ಯಕ್ತಿ ಮೇಲೆ ಆಕರ್ಷಣೆ ಆಗತ್ತೆ ಅಂತ ಹೇಳಿದ್ರೆ, ಶುರುಗೆ ಆ ವ್ಯಕ್ತಿ ಇಲ್ಲದೆ ನನಗೆ ಇರಕ್ಕೆ ಆಗಲ್ಲ, ಅಬ್ಬಾ ನನಗೊಂದು ಸೋಲ್ಮೇಟ್ ಸಿಕ್ತರು, ಅಥವಾ ನನ್ನ ನಿಜವಾಗ್ಲೂ ನನಗೆ ಯಾವ ತರ ಏನೇನು ಅನ್ಕೊಂಡಿದ್ದೆ ಆ ಎಲ್ಲ ಗುಣಗಳು ಈ ವ್ಯಕ್ತಿಯಲ್ಲಿದೆ, ಈ ವ್ಯಕ್ತಿ ನನ್ನನ್ನು ಎಷ್ಟು ಸಂತೋಷವಾಗಿ ಪಡಿಸ್ತಿದ್ದಾನೆ ಅಂತ ಹೇಳಿದ್ರೆ, ದಯವಿಟ್ಟು ಒಂದ್ಸತಿ ಆಲೋಚನೆ ಮಾಡಿ ನೋಡಿ. ಆ ವ್ಯಕ್ತಿ ಓರ್ವ ಸಾಧಾರಣ ವ್ಯಕ್ತಿ, ಆದ್ರೆ ನಿಮ್ಮ ಎಮೋಷನ್, ನಿಮ್ಮ ಪ್ರೀತಿ, ನಿಮ್ಮ ಭಾವನೆಗಳು ಆ ವ್ಯಕ್ತಿಯನ್ನು ಒಂದು ಸ್ಪೆಷಲ್ ಪರ್ಸನ್ ಆಗಿ ಮಾಡ್ತಿದ್ದಾರೆ. ನೋಡಿ, ಯಾರು ನಮ್ಮ ಜೀವನದಲ್ಲಿ ನಮ್ಮನ್ನ ಖುಷಿ ಪಡಿಸ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಹಾಗೆ ದುಃಖ ಪಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ಎಷ್ಟೋ ಸತಿ ನೀವು ಯಾರಿಗೊಬ್ರಿಗೆ ಕಾಲ್ ಮಾಡ್ತಾ ಇರ್ತೀರಾ, ಅವ್ರ ಫೋನ್ ಎತ್ತೋದಿಲ್ಲ, ಎಷ್ಟೋ ಸತಿ ನಿಮ್ಗೆ ನಿರಾಸೆ ಆಗತ್ತೆ, ಬೇಜಾರಾಗತ್ತೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಆದ್ರೆ ನೀವು ಅವ್ರಿಗೆ ಕೊಟ್ಟಿರ್ತಕ್ಕಂತಹ ಪವರ್ ಹೊರತು ಆ ವ್ಯಕ್ತಿ ಯಾರೇ ಏನೋ ಒಬ್ಬ ನ್ಯೂಟ್ರಲ್ ವ್ಯಕ್ತಿ ನಮ್ಗೆ ಏನ್ ಮಾಡಿದ್ರು ನಮ್ಗೆ ಅದು ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಎಕ್ಸಾಂಪಲ್, ಈಗ ನೀವು ನನಗೆ ಕಾಲ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ನಾನು ನಿಮ್ಮ ಲೈಫಲ್ಲಿ ಒಂದು ನ್ಯೂಟ್ರಲ್ ವ್ಯಕ್ತಿ, ನನಗೆ ನಿಮ್ಗೆ ಮುಖಾಮುಖಿ ಪರಿಚಯ ಇಲ್ಲ, ನಾನು ಫೋನ್ ಎತ್ತಲಿಲ್ಲ ಅಂತ ಹೇಳಿದ್ರೆ ಒಂದ್ 2-3 ಸತಿ ಕಾಲ್ ಮಾಡ್ತೀರಾ ಅಥವಾ ಸುಮ್ಮನೆ ಆಗ್ಬಿಡ್ತೀರಾ. ಆದ್ರೆ ಯಾವ ಎಮೋಷನ್ಸ್ ಅನ್ನು ನಿಮ್ಗೆ ರಿಯಾಕ್ಟ್ ಮಾಡ್ಲಿಕ್ಕೆ ಬಿಡಲ್ಲ. ಅದೇ ನೀವು ಒಬ್ರನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀರಾ, ತುಂಬಾನೇ ಅವ್ರ ಮೇಲಿರ್ತಕ್ಕಂಥ ಒಂದು ಹೋಪನ್ನ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅವರಿಂದ ನಮ್ಗೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಹಾಗಾಗಿ ಈ ತರ ಒಂದು ರಿಲೇಶನ್ಶಿಪ್ ಕಾರ್ಮಿಕಲ್ಲಿ ಬೆಳೀತಾ ಹೋಗುತ್ತೆ. ಎಷ್ಟ್ರ ಮಟ್ಟಿಗೆ ಅಂತ ಹೇಳಿದ್ರೆ ನೋಡಿ, ಒಂದಂತೂ ನಿಜ, ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಸಂಬಂಧಗಳು ಯಾವ್ದು ಯಾವ್ದು ಬರುತ್ತೋ ಅದೆಲ್ಲವೂ ಕೂಡ ನಿಮ್ಮ ಬಾಲ್ಯದಲ್ಲಿರ್ತಕ್ಕಂಥ ಚೈಲ್ಡ್ಹುಡ್ ವೂಂಡ್ಸ್ ಅನ್ನ ತೋರ್ಸ್ಲಿಕ್ಕೆ ಕನ್ನಡಿ ಇಟ್ಕೊಂಡು ಬರ್ತಾರೆ. ನೋಡಿ, ಯಾವುದೂ ಹೇಳ್ತಾ ಇರ್ತೀನಿ ನಾನು, ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಸಂಬಂಧ ಕೂಡ ಒಂದು ಮಿರರ್ ರಿಲೇಶನ್ಶಿಪ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ, ನಿಮ್ಗೆ ಗೊತ್ತೇ ಇರಲ್ಲ, ಎಷ್ಟೋ ಸತಿ ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ, ಪ್ರತಿಯೊಂದು ರಿಲೇಶನ್ಶಿಪ್ ಸ್ಟೈಲ್ಗಳ ಬಗ್ಗೆ ಮಾತಾಡಿದ್ದೀನಿ. Anxious attachment style, avoidant attachment style, disorganised attachment style, secure attachment style, ಇದು ಎಲ್ಲದ್ರ ಬಗ್ಗೆ ಕೂಡ ನಾನು ಮಾತಾಡಿದ್ದೀನಿ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಇನ್ಸೆಕ್ಯೂರಿಟಿ ಆಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಅಭದ್ರತೆಗಳಾಗಿರ್ಬೋದು, ಇದೆಲ್ಲವನ್ನು ಕನ್ನಡಿ ತಗೊಂಡು ಬರ್ತಾರೆ. ಆದ್ರೆ ಈ ಕಾರ್ಮಿಕ್ ರಿಲೇಶನ್ಶಿಪ್ ಇಂದ ಹೇಗೆ ಆಚೆ ಬರೋದು ಅಂತ ಹೇಳಿದ್ರೆ ನೋಡಿ, ಈ ಕಾರ್ಮಿಕ್ ರಿಲೇಶನ್ಶಿಪ್ ನಿಮ್ಮ ತಂದೆ ತಾಯಿ ಆಗಿರ್ಬೋದು. ಎಷ್ಟೋ ಸತಿ ನಮ್ಗೆ ಬಾಲ್ಯದಲ್ಲಿ ನಮ್ಮ ತಂದೆ ತಾಯಿಗಳು ಪ್ರೀತಿಯನ್ನ ಕೊಟ್ಟಿರಲ್ಲ. ಎಷ್ಟೇ ಪ್ರಯತ್ನ ಪಡ್ಲಿ ನನ್ನ ಅಕ್ಕನಿಗೆ ಅಥವಾ ನನ್ನ ಅಣ್ಣನಿಗೆ ತೋರ್ಸೋ ಪ್ರೀತಿ ನನಗೆ ತೋರ್ಸಿರಲ್ಲ. ಅಥವಾ ಎಲ್ಲೋ ಒಂದ್ ಕಡೆ ನನಗೆ ಬೇಕಾಗಿರ್ತಕ್ಕಂತಹ ಕಾಳಜಿ ಆಗಿರ್ಬೋದು, ಅಟೆನ್ಷನ್ ಆಗಿರ್ಬೋದು, ಅದ್ಯಾವುದು ನನಗೆ ಸಿಗ್ತೇ ಇರ್ಬೋದು. ಇದು ಕೂಡ ಎಷ್ಟೋ ಸತಿ ಅವರು ನಿಮ್ಮ ಜೀವನವನ್ನ ತುಂಬಾನೇ ಮಿಸರಬಲ್ ಮಾಡಿರ್ತಾರೆ, ತುಂಬಾನೇ ಕಷ್ಟಕರ ಮಾಡಿರ್ತಾರೆ. ಅಂತಹ ರಿಲೇಶನ್ಶಿಪ್ ಕೂಡ ಕಾರ್ಮಿಕ ರಿಲೇಶನ್ಶಿಪ್ ಆಗುತ್ತೆ. ಕೆಲವು ಸತಿ ಒಮ್ಮೊಮ್ಮೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ಕಾರಣ ಇಲ್ದೇನೆ ನಿಮ್ಮನ್ನ ದ್ವೇಷಿಸ್ತಾ ಇರ್ತಾರೆ, ನಿಮ್ಮ ಮೇಲೆ ಅಸೂಯೆ ಪಡ್ತಾ ಇರ್ತಾರೆ. ಅವ್ರಿಗೆ ನೀವು ಏನೂ ಮಾಡಿರಲ್ಲ, ಆದ್ರೆ ಕೂಡ ನಿಮ್ಮ ಜೀವನದಲ್ಲಿ ಬಂದು ಅವ್ರು ಎಷ್ಟ್ರ ಮಟ್ಟಿಗೆ ಕಷ್ಟವನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಹೇಗೆ ಇದರಿಂದ ಆಚೆ ಬರೋದು ಅಂತ. ಹಾಗಾಗಿ ಇದರಿಂದ ಆಚೆ ಬರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಏನನ್ನ ಪಾಠ ಕಲ್ತ್ರಿ. ಎಕ್ಸಾಂಪಲ್, ಈಗ ನಾನು ಶುರುಗೆ ಹೇಳ್ತಾ ಹೋದೆ, ನೀವು ಯಾರನ್ನೋ ಕಾಲ್ ಮಾಡ್ತೀರಾ, ಅವ್ರು ಅವಾಯ್ಡ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ. ಆದ್ರೆ ಅದು ಆ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂತಹ, ನಾವು ಕೊಟ್ಟಿರ್ತಕ್ಕಂತಹ ಪವರ್. ಆ ಪವರ್ ಅನ್ನ ಆಚೆ ತೆಗೆದ್ರೆ ನನಗೇನ್ ಬೇಕು, ನನ್ನ ಮೇಲೆ ನಾನು ಕಾಳಜಿಯನ್ನ ತೋರಿಸ್ಕೋತಾ ಹೋದ್ರೆ ಆ ವ್ಯಕ್ತಿಯಿಂದ ನಾನು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಈಗ ಉದಾಹರಣೆಗೆ ನೀವು ಯಾರಿಗೋ ಫೋನ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಅವ್ರು ಫೋನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬಹಳ ನಿರಾಸೆಗೆ ಒಳಗಾಗ್ತೀರಾ, ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಆದ್ರೆ ನೀವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪವರ್, ಆ ವ್ಯಕ್ತಿ ಏನು ಸೂಪರ್ ಸ್ಪೆಷಲ್ ಪರ್ಸನ್ ಅಂತಲ್ಲ. ಹಾಗೆ ತಕ್ಷಣ ಏನ್ ಮಾಡಿ ಅಂತ ಹೇಳಿದ್ರೆ, ನೀವ್ ಏನಕ್ಕಾಗಿ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀರಾ, ಇದರ ಪ್ರೀತಿಗಾಗಿ ಕಾಲ್ ಮಾಡ್ತಿರ್ತೀರಾ, ಇಲ್ಲ ಅಟೆನ್ಷನಿಗಾಗಿ ಫೋನ್ ಮಾಡ್ತಾ ಇರ್ತೀರಾ? ಆ ಎಲ್ಲ ಪ್ರೀತಿ ಅಟೆನ್ಷನ್ ಅನ್ನ ನಿಮ್ಮ ಮೇಲೆ ನೀವು ಕೊಟ್ಕೊಳ್ಳಿಕ್ಕೆ ಶುರು ಮಾಡಿ, ಆ ಎಲ್ಲ ಕಾಳಜಿಯನ್ನ ನಿಮ್ಗೆ ನೀವು ಕೊಟ್ಕೊಳ್ಳಿಕ್ಕೆ ಶುರು ಮಾಡಿ, ನಿಮ್ಮ ಬೆಸ್ಟ್ ಫ್ರೆಂಡ್ ನೀವಾಗಕ್ ಶುರು ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಬೇರೆಯವ್ರ ಮೇಲೆ ಇರ್ತಕ್ಕಂಥ ವ್ಯಕ್ತಿಯ ಎಕ್ಸ್ಪೆಕ್ಟೇಷನ್ ಎಲ್ಲವೂ ಕಡಿಮೆ ಆಗ್ತಾ ಇರತ್ತೆ. ಮತ್ತೆ ಇನ್ನೊಂದು ನಾನು ಹೇಳಿದೆ, ಈಗ ನಿಮ್ಮ ಬಾಲ್ಯದಲ್ಲಿ ಇರ್ತಕ್ಕಂತಹ ವೂಂಡ್ಸ್ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಮಗೆ ತಂದೆ ಆದವರು ಪ್ರೀತಿ ಕೊಡದೇ ಇದ್ದಾಗ ಅಥವಾ ಎಮೋಷನಲಿ ಅವೈಲೇಬಲ್ ಇದ್ದಾಗ ನಾವು ಬೆಳೀತಾ ಬೆಳೀತಾ ಎಂಥ ವ್ಯಕ್ತಿಯನ್ನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ನಮ್ಮ ಪಾರ್ಟ್ನರ್ ಕೂಡ ನಮ್ಮ ತಂದೆಯ ಸೇಮ್ ಟ್ರೇಟ್ಸ್ ಅನ್ನ ತೋರಿಸ್ತಾ ಹೋಗ್ತಾರೆ. ಅಥವಾ ತಾಯಿ ಕೂಡ ಬಾಲ್ಯದಲ್ಲಿ ಎಮೋಷನಲಿ ಅವೈಲೇಬಲ್ ಇಲ್ಲದೆ ಇದ್ರೆ, ತುಂಬಾನೇ ಬೈತಾ ಇದ್ರೆ, ಹೊಡಿತಾ ಇದ್ರೆ ಅಥವಾ ಅಬ್ಯೂಸಿವ್ ಆಗಿದ್ರೆ ಅಂತಹ ಒಂದು ಪಾರ್ಟ್ನರ್ ಅನ್ನೇ ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಬ್ರೈನಿಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ಇಂತಹ ನಾವು ಸಂಬಂಧದಲ್ಲಿದ್ರೆ ನಾವು ಸೇಫ್ ಎನ್ವೈರ್ಮೆಂಟ್ ಅಲ್ಲಿ ಇದೀವಿ ಅಂತ. ಸೊ ಪ್ರತಿ ಒಂದು ಸಂಬಂಧ ಕೂಡ ನಿಮ್ಗೆ ಬರ್ತಾ ಇರೋದು ನಿಮ್ಮ ಜೀವನದಲ್ಲಿ ಒಂದು ಕಾರಣಕ್ಕಾಗಿ. ಅದು ಕೆಲವು ಸಮಯ ಮಾತ್ರ ಇರುತ್ತೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಎನಿ ರಿಲೇಶನ್ಶಿಪ್ ನಿಮ್ಮ ಲೈಫಲ್ಲಿ ಬರೋದು for a season, for a reason ಅಂತ ಹೇಳಿದ್ರೆ, ನಮ್ಮ ಜೊತೆ ಯಾರೇ ಆಗಿರ್ಲಿ ನಮ್ಮ ಲೈಫ್ ಲಾಂಗ್ ನಾನು ಸಾಯೋ ತನಕ ನನ್ನ ಜೊತೆಲಿ ಇರ್ತಾರೆ ಅನ್ನೋದು ಮೂರ್ಖತನ. ಎಷ್ಟೋ ಸತಿ ನಾವು ಲೈಫಲ್ಲಿ ಕೆಲವ್ರು ಬರ್ತಾರೆ, ಹೋಗ್ತಾರೆ, ಎಷ್ಟೊಂದು ಒಳ್ಳೆ ಮೆಮೊರೀಸ್ ತರ್ತಾರೆ, ಎಷ್ಟೊಂದು ಪಾಠವನ್ನ ಕಲಿಸ್ತಾರೆ. ಆ ಪಾಠ ಕಲಿತ ನಂತರ ಅವ್ರು ಏನೇ ಮಾಡಿದ್ರು, ತಿಪ್ಪರ್ಲಾಗ ಹಾಕಿದ್ರು ನಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅವ್ರು ಹೋಗುವಾಗ ನಮ್ಮ ಮನಸ್ಸಿಗೆ ಎಷ್ಟೋ ನೋವಾಗತ್ತೆ, ದುಃಖ ಆಗತ್ತೆ. ನಾನಿಲ್ಲ, ಕೆಲವು ಸತಿ ಆ ವ್ಯಕ್ತಿ ಇಲ್ಲದೆ ನನಗೆ ಬದುಕಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಇದೆಲ್ಲವೂ ಕೂಡ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಸನ್ನೆಗಳು. ನೀವು ಯಾವಾಗ ಪಾಠ ಕಲ್ತಿರ್ತೀರಾ ಖಂಡಿತವಾಗ್ಲೂ ಅವ್ರು ನಿಮ್ಮ ಜೀವನದಿಂದ ಹೊಟ್ಟೋಗ್ತಾರೆ. ಆ ಹೋದಾಗ ನಂತರ ಯಾವತ್ತೂ ತಿಳ್ಕೊಳ್ಳಿ, ಇದುವರೆಗೂ ನಿಮ್ಮ ಲೈಫಲ್ಲಿ ಒಂದು ಪ್ಯಾಟರ್ನ್ ಅನ್ನ ಅಬ್ಸರ್ವ್ ಮಾಡಿ, ನೀವು ಏನನ್ನಾದ್ರೂ ಕಳ್ಕೊಂಡಿದ್ರೆ ಅದಕ್ಕಿಂತ ಅದ್ಭುತವಾದದ್ದೇ ನಿಮಗೆ ಸಿಕ್ಕಿರತ್ತೆ. ಹಾಗಾಗಿ ಆ ಭರವಸೆಯನ್ನ ಇಟ್ಕೊಳ್ಳಿ, ಆ ಹೋಪ್ ಅನ್ನ ಇಟ್ಕೊಳ್ಳಿ. ಯಾವಾಗ ಅದೆಲ್ಲವನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀರಾ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.